ತರ ತೋರಿಸಿದ್ದಾರೆ ಪಿಕ್ಚರ್ ಅಲ್ಲಿ ಏನಂದ್ರೆ ತಾಯಿ ತರ ತೋರಿಸಿದ್ದಾರೆ ಎತ್ತಿನ ತಾಯಿ ನಮ್ಗೆ ಒಂಬತ್ ತಿಂಗಳಿರ್ತಾರೆ ಹೊಟ್ಟೆ ಆದ್ರೆ ಆಯಮ್ಮ ಪ್ರಭಾಸ್ಟೋರಿಗೂ ಗೊತ್ತು ಇಲ್ಲ ಮಳೆ ಬರ್ತೈತೆ ಅಲ್ಲಿ ಕಿಷಂತೋಷ ಮಳೆ ಬಂತು ಇಲ್ಲೂ ಮಳೆ ಬರ್ತೈತೆ ಅಂತ ಮಾಡ್ಕೊಳ್ಳಿ ಬೈ ಉಂಡು ಬಾಯಿಂಡು ಉಂಡು ಕನ್ಯಾ ಅಣ್ಣ ಅವರು ಅವನ ತಾಯಿ ಬಗ್ಗೆ ಹೇಳ್ತಾರೆ ಮೂವಿ ಬಗ್ಗೆ ತಗೊಳ್ಳಿ ತಾಯಿ ಬಗ್ಗೆ ತೋರ್ಸೋರ ಪಿಕ್ಸಲ್ ಪಿಕ್ಸಲ್ ತೋರ್ಸೋ ಕಡ್ಕೊಂಡ್ ತೋರ್ಸೋನ್ ಒಂದೊಂದ್ ಶಾರ್ಟ್ ಅಷ್ಟು ಚೆನ್ನಾಗೈತೆ ಸ್ಟಾರ್ಟಿಂಗ್ ಕ್ಲೈಮ್ಯಾಕ್ಸ್ ಒಂದ್ ಹತ್ ಹತ್ ನಿಮಿಷ ನೆಕ್ಸ್ಟ್ ಟೇವಲ್ ಕರ್ಕೊಂಡು ಹೋಗ್ವಿ ಎಲ್ಲೋ ಹೋಗುತ್ತೆ ಎಲ್ಲೋ ಹೋಗುತ್ತೆ ಪೌರಾಣಿಕ ಪಾತ್ರ ಏನು ಅದೇ ರಾಮೆ ನಾವು ನೋಡಬೇಕು ಅವ್ರ ತೋರ್ಸ್ರ ನಮ್ಮ ಮಜಾ ಈಗ ಬರೋ ಸೀನ್ ಅದೆಲ್ಲ ಏನಿಲ್ಲ ಅವಾಗ ಮಾಡೋ ನೋಡಿ ಫೈಟ್ ಸೀನು ಆ ಕಡೆ ಅಮ್ಮ ಸಾವಿರ ಗಟ್ಲೆ ಜನ ಈ ಕಡೆ ಸಾವಿರ ಗಟ್ಟಲೆ ಜನ ಹೆಂಗಿರುತ್ತೆ ಫೈಟ್ ಅದೆಲ್ಲ ಈಗ ನೆಕ್ಸ್ಟ್ ಪಾರ್ಟ್ ನೋಡ್ತೀವಿ ನಾವು ಇದು ಬರೀ ಬಿಗಿನಿಂಗ್ ಮಾತ್ರ ಇರುತ್ತೆ